ಈ ಚಿತ್ರ ನೋಡ್ತಾ ಇದ್ರೆ ನಮಗೆ ಒಂದು ವಿಷಯ ಗೊತ್ತಾಗ್ತಾ ಇದೆ. ಓಡ್ತಾ ಇದೆ, ವೇಗವಾಗಿ ಓಡ್ತಾ ಇದೆ. ಕಣ್ಣುಗಳೋ, ಚಿತ್ರವೋ, ಕ್ಯಾಮ್ರಾವೋ, ಕ್ಯಾಮ್ರಾಮನೋ ಅಂತ ನೀವು ಅಂದ್ಕೊಂಡಿದ್ರೆ ಅದು ಸುಳ್ಳು. ಇಲ್ಲಿ ಓಡ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಮನಸ್ಸು. ಮನಸ್ಸು ಓಡುತ್ತಿರಬೇಕು, ಆದರೆ ಹುಚ್ಚು ಕುದುರೆಯಾಗಿ ಅಲ್ಲ. ಭವಿಷ್ಯದ ಬದುಕಿಗೆ ಬೆಳಕು ತೋರುವ ದಾರಿಯೆಡೆಗೆ ಅದು ಸದಾ ಓಡುತ್ತಿರಲಿ. ಇನ್ನೊಬ್ಬರ ಬದುಕಿಗೆ ನೆಮ್ಮದಿ ನೀಡುವ ತಾಣವನ್ನು ಹುಡುಕಿಕೊಡಲು ಮನಸ್ಸು ಓಡುತ್ತಿರಲಿ. ಬೇಡವಾದ ವಿಷಯಗಳ ಬೇಲಿಯನ್ನು ದಾಟಿ ಬೇಕೆನಿಸುವ, ಎಲ್ಲರಿಗೂ ಹಿತ ನೀಡುವ ಶಾಂತಿಯ ಮಾರ್ಗದೆಡೆಗೆ ಸಾಗಲಿ. ಒಂಟಿತನವ ಕಿತ್ತು ಹಾಕಿ ಜೊತೆಯಾಗಿ ಬದುಕುವ ಗುರಿಯೆಡೆಗೆ ಸಾಗುವ, ಸುಂದರ ಭವಿಷ್ಯವನ್ನು ರೂಪಿಸುವ ಗುರಿಯೆಡೆಗೆ ಓಡಲಿ, ಸದಾ ಓಡುತ್ತಿರಲಿ.